Hi hello, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ತಲೆ ಹೊಟ್ಟಿಗೆ ಹಾಗೆಯೇ ತಲೆ ಕೂದಲು ಬೆಳೆಯೋದಕ್ಕೆ ಒಂದೊಳ್ಳೆ ಮನೆಯಲ್ಲಿ ಮಾಡುವಂತಹ ಹೋಮ್ ರೆಮಿಡಿ ಹೇರ್ ಪ್ಯಾಕ್ನ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಇತ್ತೀಚೆಗೆ ಈ ಚಿಕ್ಕ ಮಕ್ಕಳಿಂದನೂ ಹಿಡಿದು ದೊಡ್ಡೋರ್ವರೆಗೂ ಹೇರ್ ಫಾಲ್ ಆಗ್ತಾನೆ ಇರುತ್ತೆ, ಹಾಗೆಯೇ dandruff ಕೂಡ ಬರ್ತಾನೆ ಇರುತ್ತೆ. ಅದಕ್ಕೋಸ್ಕರ ನಾನಿವತ್ತು ಸಿಂಪಲ್ಲಾಗಿ ಯಾವ ರೀತಿ ಮನೆಯಲ್ಲೇ ಹೋಮ್ ರೆಮಿಡಿ ಮಾಡ್ಕೊಳ್ಳೋದು ಹೇರ್ ಪ್ಯಾಕ್ಗೆ ಅಂತ ತಿಳಿಸ್ಕೊಡ್ತೀನಿ. ಹಾಗೆಯೇ ಯಾರಾದರೂ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆಯೇ ನಿಮ್ಮ ಅನಿಸಿಕೆನ ಅಭಿಪ್ರಾಯನ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಮನೆಯಲ್ಲೇ ಬೆಳೆದಿರುವಂತಹ ನ್ಯಾಚುರಲ್ alovera ಲೀವ್ಸ್ನ ತಗೊಂಡು, ಫ್ರೆಶ್ ಆಗಿರುವಂತಹ ಲೀವ್ಸ್ನ ನಾನಿಲ್ಲಿ ತಗೊಂಡು ವಾಶ್ ಮಾಡ್ಕೊಂಡು ಈ ರೀತಿ ಸೈಡಲ್ಲೆಲ್ಲ ಮುಳ್ಳಿನ ಭಾಗವನ್ನು ರಿಮೂವ್ ಮಾಡ್ಕೊಂಡು ಈ ಥರ ಕ್ಯೂಬ್ಸ್ ಆಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ. ಹಾಗೆ ನಾನಿಲ್ಲಿ ಒಂದು ಮಿಕ್ಸಿ ಜಾರಿಗೆ ನಾನಿಲ್ಲಿ ಹಾಕೊಳ್ತಾ ಇದ್ದೀನಿ. ಇದಂತೂ ಬೆಸ್ಟ್ ರಿಸಲ್ಟ್ ಅಂತಲೇ ಹೇಳ್ಬೋದು. ತುಂಬ ಅಂದರೆ ತುಂಬಾ ಎಫೆಕ್ಟಿವ್ ಆಗಿ ಕೆಲಸನ ಮಾಡುತ್ತೆ, ಅಷ್ಟೊಂದು ಚೆನ್ನಾಗಿರುತ್ತೆ, ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಅಂತಲೇ ಹೇಳ್ಬೋದು. ಹಾಗೆ ನಾನಿಲ್ಲಿ ಒಂದು ಮಿಕ್ಸಿ ಜಾರಿಗೆ ಕಟ್ ಮಾಡಿಕೊಂಡಿರುವಂಥ alovera ಕ್ಯೂಬ್ಸ್ನ ಹಾಕ್ಕೊಂಡಿದ್ನಲ್ಲ, ಅದನ್ನು ಈ ರೀತಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಯಾವುದೇ ರೀತಿಯಾಗಿ ನೀರನ್ನು ಹಾಕ್ಕೊಂಡು ರುಬ್ಬುಗಳ ಅವಶ್ಯಕತೆ ಇರೋದಿಲ್ಲ. ನೋಡಿ, ಈ ಥರ ನಾವು ಜೆಲ್ನ ರೆಡಿ ಮಾಡ್ಕೊಳ್ಬೇಕಾಗುತ್ತೆ. ನಾನಿಲ್ಲಿ ಒಂದು ಬೌಲ್ಗೆ ಹಾಕೊಳ್ತಾ ಇದ್ದೀನಿ. ನೀವು ಶೋಧಿಸ್ಕೊಳ್ಳೋ ಆಗಿದ್ದರೆ ಶೋಧಿಸ್ಕೊಳ್ಳಿ, ಶೋಧಿಸ್ಕೊಂಡ್ರೆ ತುಂಬಾ ಒಳ್ಳೆಯದು. ನಾವು ರುಬ್ಬಿರ್ತೀವಲ್ಲ alovera ಸ್ವಲ್ಪ ಸ್ವಲ್ಪ ಪೀಸಸ್ಸು ಹಾಗೆ ಇರುತ್ತಲ್ಲ, ಹಾಗಾಗಿ ಕೂದಲು ವಾಶ್ ಮಾಡ್ಕೊಳ್ಬೇಕಾದ್ರೆ ಮಧ್ಯ ಮಧ್ಯ ಸಿಗೋದಿಲ್ಲ. ನೋಡಿ, ಈ ಥರ ಕ್ಲೀನಾಗಿ ಪೇಸ್ಟ್ನ ರೆಡಿ ಮಾಡ್ಕೊಂಡಿದ್ದಾದಮೇಲೆ, ಅಂದರೆ ಜೆಲ್ಲನ್ನು ರೆಡಿ ಮಾಡ್ಕೊಂಡಿದ್ದಾದಮೇಲೆ ಈ ರೀತಿ ನಾನಿಲ್ಲಿ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ನಾವು ಈ ರೀತಿ ಕೂದಲಿನ ಮಧ್ಯಭಾಗಕ್ಕೆ ಈ ರೀತಿ alovera ಜೆಲ್ಲನ್ನು ನಾವು ಈ ರೀತಿ ಅಪ್ಲೈ ಮಾಡ್ಕೊಳ್ಬೇಕಾಗುತ್ತೆ. ನೋಡಿ, ಬೆಸ್ಟ್ ರಿಸಲ್ಟ್ ಅಂತಲೇ ಹೇಳ್ಬೋದು. ನನಗಂತೂ ಇತ್ತೀಚೆಗೆ ಈ ಚಳಿಗಾಲ ಸ್ಟಾರ್ಟ್ ಆದಮೇಲೆ ಸ್ವಲ್ಪ dandruff ಎಲ್ಲ ಜಾಸ್ತಿ ಆಗಿಬಿಟ್ಟಿತ್ತು. ಇದೊಂದು ಜೆಲ್ಲನ್ನು ನಾನು ಅಪ್ಲೈ ಮಾಡ್ಕೊಂಡಾದ್ಮೇಲೆ ಗಾಡ್ ಪ್ರಾಮಿಸ್ ಹೇಳ್ತಾ ಇದ್ದೀನಿ, ಬೆಸ್ಟು ರಿಸಲ್ಟು. ನಾನಂತೂ ತುಂಬಾ ಹೇರ್ ಫಾಲು ಹಾಗೆಯೇ dandruff ಕೂಡ ಇವಾಗ ಕಡಿಮೆ ಆಗ್ತಿದೆ. ನನಗಂತೂ ತುಂಬಾ ಖುಷಿ ಆಗ್ತಿದೆ. ತುಂಬ ಅಂದರೆ ತುಂಬಾ ಎಫೆಕ್ಟ್ ರಿಸಲ್ಟ್ ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿ ಇದು ಕೆಲಸ ಮಾಡುತ್ತೆ ಇದೊಂದೊಳ್ಳೆ ಜೆಲ್ಲನ್ನು ಅಪ್ಲೈ ಮಾಡಿಕೊಂಡ್ರೆ. ಹಾಗೆಯೇ ಚಳಿಗಾಲದಲ್ಲಿ ಏನಾಗುತ್ತೆ ಅಂದರೆ ಕೂದಲೆಲ್ಲ ಸ್ವಲ್ಪ ಡ್ರೈ ಆಗಿಬಿಡುತ್ತೆ, ಹಾಗೆಯೇ ಕೂದಲೆಲ್ಲ ಸ್ವಲ್ಪ ಸೀಳು ಸೀಳುವಿಕೆ ಥರ ಆಗಿಬಿಡುತ್ತೆ. ಹಾಗಾಗಿ ಈ ಥರ ಜೆಲ್ಲನ್ನು ನಾವು ಪದೇ ಪದೇ ಈ ರೀತಿ ಅಪ್ಲೈ ಮಾಡ್ಕೊಳ್ಳೋದ್ರಿಂದ dandruff ಕೂಡ ಆಗೋದಿಲ್ಲ ಮತ್ತು ಕೂದಲು ಕೂಡ ಡ್ರೈ ಆಗಿರೋದಿಲ್ಲ, ತುಂಬಾ ಸಾಫ್ಟ್ ಆಗಿರುತ್ತೆ ಮತ್ತು ಶೈನಿಂಗ್ ಶೈನಿಂಗಿಂದ ಕೂಡಿರುತ್ತೆ. ನೋಡಿ, ಈ ಥರ ಫುಲ್ಲು ರೂಟ್ಸ್ಗೆಲ್ಲ ಅಪ್ಲೈ ಮಾಡ್ಕೊಳ್ಬೇಕಾಗುತ್ತೆ. ಹಿಂದೆಗಡೆ ಭಾಗ ಹಾಗೆಯೇ ಮಧ್ಯಭಾಗದಲ್ಲೆಲ್ಲ ನಾವು ಈ ರೀತಿ ಅಪ್ಲೈ ಮಾಡ್ಕೊಂಡಿದ್ದಾದಮೇಲೆ ಈ ರೀತಿ ನಾವು ಗಂಟನ್ನು ಕಟ್ಕೊಂಡು ಒಂದು ಕ್ಲಿಪ್ಪನ್ನು ಹಾಕ್ಕೊಂಡು ಅರ್ಧ ಗಂಟೆ ಅಥವಾ ಒನ್ ಅವರ್ ಬಿಟ್ಕೊಂಡ್ರೆ ಆಮೇಲೆ ತಲೆನ ನಾವು ವಾಶ್ ಮಾಡ್ಕೊಳ್ಬೋದು. ಹಾಗೆಯೇ ಸ್ವಲ್ಪ ಜನ ಕೇಳ್ಬೋದು, ಎಣ್ಣೆ ಹಚ್ಕೊಂಡಿದ್ದೀವಿ ಆಗ ನಾವು ಅಪ್ಲೈ ಮಾಡ್ಕೊಳ್ಬೋದಾ ಜೆಲ್ನ ಅಂತ. ಹಂಡ್ರೆಡ್ ಪರ್ಸೆಂಟ್ ನೀವು ಅಪ್ಲೈ ಮಾಡ್ಕೊಂಡು ನೀವು ತಲೆನ ನೀವು ವಾಶ್ ಮಾಡ್ಕೊಳ್ಬೋದು. ಬೆಸ್ಟ್ ರಿಸಲ್ಟ್ ಅಂತಲೇ ಹೇಳ್ಬೋದು. ನೀವು ಇದೇ ರೀತಿ ಹೋಮ್ ರೆಮಿಡಿ ಮಾಡ್ತಿದ್ರೆ ನಾವು ಕೂಡ ಇದೇ ರೀತಿ ಹೋಮ್ ರೆಮಿಡಿ ಮಾಡ್ತಿದ್ದೀವಿ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಾಗೆ ನಾನು ತಲೆನ ವಾಶ್ ಮಾಡ್ಕೊಂಡು ತೋರಿಸ್ತಿದ್ದೀನಿ ನೋಡಿ, ಯಾವ ರೀತಿ ಶೈನಿಂಗ್ ಶೈನಿಂಗ್ ಬರ್ತಿದೆ ಅಂತ. ಇದು ಮ ಒಂದೇ ಸತಿ ವರ್ಕ್ ಆಗೋದಿಲ್ಲ, weekly one or two times ಮಾಡಿದ್ರೆ ಬೆಸ್ಟ್ ರಿಸಲ್ಟನ್ನು ನಾವು ಕಾಣ್ಬೋದು. ಇದೇ ರೀತಿ ನಿಮಗೆ ಸಿಂಪಲ್ ಆಗಿರುವಂತಹ ಹೋಮ್ ರೆಮಿಡೀಸ್ ಬೇಕು ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನೀವು ಕೂಡ ಇದೇ ರೀತಿ ಹೋಮ್ ರೆಮಿಡಿ ಮಾಡ್ಕೊಳ್ತಿದ್ರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಯಾರೆಲ್ಲ ನನ್ನ ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡ್ತಾ ಇದ್ದೀರಾ, thank you for watching, love you all.